ಸರ್ಕಾರಿ ಶಾಲೆ ಅಂದರೆ ಪೋಷಕರು ಮೂಗು ಮುರಿಯುವಂತಹ ಈ ಕಾಲದಲ್ಲಿ ಇಲ್ಲೊಂದು ಶಾಲೆ ಮಾದರಿಯಾಗಿದೆ. ಮಂಡ್ಯ ಪಟ್ಟಣದಲ್ಲಿರುವ ಈ ಸರ್ಕಾರಿ ಶಾಲೆ ಈಗಿನ ಸಮಾಜಕ್ಕೆ ಒಂದು ಮಾದರಿಯಾಗಿದೆ. ಮಂಡ್ಯದಲ್ಲೊಂದು ಮಾದರಿ ಸರ್ಕಾರಿ ಶಾಲೆ, ಪೋಷಕರಿಗೆ ಮಾದರಿಯಾದ ಸರ್ಕಾರಿ ಶಾಲೆ. ಮಕ್ಕಳ LKG ಪ್ರವೇಶಕ್ಕೆ ಪೋಷಕರು ಕ್ಯೂ ನಿಂತಿದ್ದಾರೆ. ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಮುಂದೆ ಪೋಷಕರು ಕ್ಯೂ ನಿಂತಿರುವಂಥದ್ದು. ಮಂಡ್ಯದ ಪಟ್ಟಣದಲ್ಲಿರುವಂತಹ ಈ ಸರ್ಕಾರಿ ಶಾಲೆ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಮಕ್ಕಳ LKG ಪ್ರವೇಶಕ್ಕೆ ಪೋಷಕರು ಕ್ಯೂ ನಿಂತಿರುವಂಥದ್ದು. ಸರತಿ ಸಾಲಿನಲ್ಲಿ ನಿಂತು ಅರ್ಜಿಯನ್ನ ಪಡೀತಾ ಇದ್ದಾರೆ ಪೋಷಕರು. ಉತ್ತಮ ಗುಣಮಟ್ಟದ ಶಿಕ್ಷಣ ಕಂಡು ಸರ್ಕಾರಿ ಶಾಲೆಗೆ ಮಕ್ಕಳನ್ನ ದಾಖಲಿಸೋದಕ್ಕೆ ಕ್ಯೂನಲ್ಲಿ ನಿಂತು ಅರ್ಜಿಯನ್ನ ಪಡೀತಾ ಇದ್ದಾರೆ. 60 ಸೀಟ್ಗೆ ನೂರಾರು ಅರ್ಜಿಯನ್ನ ವಿತರಣೆ ಮಾಡಲಾಗಿದೆ. ಈಗಿನ ಕಾಲದಲ್ಲಿ ಸರ್ಕಾರಿ ಶಾಲೆ ಅಂತಂದ್ರೆ ಸಾಕು, ಪೋಷಕರು ಮೂಗು ಮುರಿತಾರೆ. ಅಂಥದ್ರಲ್ಲಿ ಈ ಶಾಲೆ ಮಾದರಿಯಾಗಿದೆ. ಈ ಸರ್ಕಾರಿ ಶಾಲೆಯಲ್ಲಿ ತಮ್ಮ ಮಕ್ಕಳ LKG ಪ್ರವೇಶಕ್ಕೆ ಪೋಷಕರು ಕ್ಯೂ ನಿಂತಿದ್ದಾರೆ. ಮಂಡ್ಯದ KR ಪೇಟೆ ಪಟ್ಟಣದ ಕರ್ನಾಟಕ ಪಬ್ಲಿಕ್ ಸ್ಕೂಲ್ KPS ಶಾಲೆ ಮುಂದೆ ಪೋಷಕರು ಕ್ಯೂ ನಿಂತಿರುವಂಥದ್ದು ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು. ಮುಂಜಾನೆ 5 ಗಂಟೆಗೆ ಬಂದು ಸರತಿ ಸಾಲಿನಲ್ಲಿ ನಿಂತು LKGಗೆ ಅರ್ಜಿಯನ್ನ ಪಡಿತಾ ಇದ್ದಾರೆ ಪೋಷಕರು. ಈ ಶಾಲೆಯಲ್ಲಿನ ಉತ್ತಮ ಗುಣಮಟ್ಟದ ಶಿಕ್ಷಣ ಕಂಡು ಸರ್ಕಾರಿ ಶಾಲೆಗೆ ದಾಖಲಿಸಬೇಕು ಅಂತ ಪೋಷಕರು ಮುಂದಾಗಿರುವಂಥದ್ದು. ಈ ಶಾಲೆಯಲ್ಲಿನ LKG ತರಗತಿಗೆ 60 ಸೀಟ್ಗೆ ನೂರಾರು ಅರ್ಜಿಯನ್ನ ವಿತರಣೆ ಮಾಡಲಾಗಿದೆ. ಈ ಶಾಲೆಯಲ್ಲಿ LKG ಸೀಟ್ಗಳ ಸಂಖ್ಯೆ ಕೂಡ ಹೆಚ್ಚಿಸುವಂತೆ ಪೋಷಕರಿಂದ ಸ್ಥಳೀಯ ಶಾಸಕರಿಗೆ ಮನವಿಯನ್ನ ಮಾಡಲಾಗಿದೆ. ಜೊತೆಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ಹಾಗೂ ಮೂಲಭೂತ ಸೌಕರ್ಯದಿಂದ ಈ ಶಾಲೆಗೆ ದಾಖಲಿಸೋದಕ್ಕೆ ಪೋಷಕರು ದುಂಬಾಲು ಬಿದ್ದಿದ್ದಾರೆ.
ಇಲ್ಲಿ KPS school, Karnataka public school ಹತ್ರ ನಿಂತಿದ್ದೀವಿ ನಾವು. ಬೆಳಗಿನ ಜಾವ 6 ಗಂಟೆಗೆ ಬಂದಿದ್ದೀವಿ. 6 ಗಂಟೆಯಿಂದ ಇಷ್ಟೊಂದು ಜನ ಇದಾಗಿದ್ದಾರೆ. ಇನ್ನೂ ಅಡ್ಮಿಷನ್ ಇನ್ನೂ 3-4 ದಿನ ಐತೆ ಅಂತ ಹೇಳಿದ್ದಾರೆ ಪ್ರಿನ್ಸಿಪಲ್ ಇವರು ಹೇಳಿದ್ದಾರೆ. ಮತ್ತು ನಮಗೆ ನೆಕ್ಸ್ಟು ಈ 60 ಸೀಟು ಸಾಲಲ್ಲ. ಯಾಕೆಂದರೆ ಇವತ್ತು ಆಟೋ ಸ್ಟ್ಯಾಂಡಲ್ಲಿ, ಫುಟ್ಪಾತ್ ವ್ಯಾಪಾರಸ್ಥರುಗಳಲ್ಲಿ, ಆಮೇಲೆ ಸಿಕ್ಕಾಪಟ್ಟೆ ದಲಿತರಲ್ಲಿ ಸುಮಾರು ಎಷ್ಟೋ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ 60 ಜನ ಸಾಲಲ್ಲ. ದಯಮಾಡಿ 150ರಿಂದ 200 ಜನ ಮಕ್ಕಳಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಇವತ್ತು ದುಡ್ದಿರೋಂಥ ಕಾಸು ಪ್ರೈವೇಟ್ಗೆ ನಾವು ದುಡ್ಡು ಕೊಡೋಕ್ಕಾಗ್ತಾಯಿಲ್ಲ. ಇವತ್ತು 25,000 30,000 ರೂಪಾಯಿ ಪ್ರೈವೇಟ್ಗಳಲ್ಲಿ ಇದು ಮಾಡ್ತಾರೆ. ನಾವು ದುಡಿಮೆನ ಮಾಡಿ ಪ್ರೈವೇಟ್ಗೆ ಕಟ್ಟಬೇಕಾಯ್ತದೆ. ಏನಂದರೆ ಈಗ ಎಲ್ಲರೂ ಸದಾ ಇವತ್ತಿನ ಇದರಲ್ಲಿ ಇಂಗ್ಲೀಷು ಇಂಗ್ಲೀಷು ಇಂಗ್ಲೀಷ್ ಅಂತ ಅಂದ್ಬಿಟ್ಟು ಇಂಗ್ಲೀಷ್ ಸ್ಕೂಲ್ಗೆ ಸೇರ್ಸೋಕ್ಕೆ ಎಲ್ಲರೂ ಸದಾ ಇದು ಕನ್ನಡ ಸ್ಕೂಲಲ್ಲಿ ಬೇಕಾದ ಸೀಟ್ ಇರ್ಬೋದು, ಬಟ್ ಏನೋ ಅದು.
ಇಂದಿನ ದಿನಗಳಲ್ಲಿ ಶಿಕ್ಷಣ ಒಂದು ವ್ಯಾಪಾರೀಕರಣ ಆಗಿರೋಂಥ ಸಂದರ್ಭದಲ್ಲಿ ಎಲ್ಲ ಕಡೆ ಖಾಸಗಿ ಶಿಕ್ಷಣಗಳ ಒತ್ತಡದ ನಡುವೆ ನಮ್ಮ ಮಕ್ಕಳ ಭವಿಷ್ಯವನ್ನು ಕಂಡುಹಿಡ್ಕೋಬೇಕು ಅಂತೇಳಿ ಮಧ್ಯಮ ವರ್ಗ ಮತ್ತು ಬಡವರ್ಗದ ಜನತೆ ಆಶಾಕಿರಣವಾಗಿ ಒಂದು KPS ಶಾಲೆ ಆರಂಭ ಆಗಿದ್ದೆ. ಇವತ್ತು 60 ಮಕ್ಳಿಗೆ ಅವಕಾಶ ಕೊಡ್ತಾ ಇದ್ದಾರೆ. ಕನಿಷ್ಠ ಇದು ತಾಲೂಕು ಕೇಂದ್ರವಾಗಿದ್ದರಿಂದ ಕನಿಷ್ಠ ಒಂದು 100.
ಗಂಟೆಯಿಂದ ಬಂದು ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಬರೀ 60 ಸೀಟ್ ಮಾತ್ರ ಇರೋದು ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ತುಂಬ ಜನ ಬಂದು ವೆಯ್ಟ್ ಮಾಡ್ತಿರೋದ್ರಿಂದ ಮಕ್ಕಳಿಗೆ ತುಂಬ ತೊಂದರೆ ಆಗೋದಂತೂ ಖಂಡಿತ. ಆದ್ದರಿಂದ 100, 150, 200 ಮಕ್ಳುಗಳನ್ನ ಅಡ್ಮಿಷನ್ ಮಾಡ್ಕೊಳ್ಳೋ ರೀತಿ ಮಾಡಿಕೊಡಿ ಶಾಸಕರಿಂದ ಅಂತ ಕೇಳ್ಕೊತಿದ್ದೀವಿ.
ಅಪ್ಲಿಕೇಶನ್ ಮಾತ್ರ ಕೊಡ್ತಾ ಇದ್ದೀವಿ, ಇನ್ನೂ ಸೀಟ್ ಅಲಾಟ್ ಮಾಡಿಲ್ಲ. ನಮಗೆ 60 ಸೀಟ್ಗಳು ಮಾತ್ರ ಇರೋದು. ಆದರೆ 3 ದಿನ ಅಪ್ಲಿಕೇಶನ್ ಕೊಟ್ಟು ಅದರಲ್ಲಿ ಬಂದಂಥವರನ್ನು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ನಾವು ಲಾಟ್ರಿ ಮುಖಾಂತರ ನಾವು ಮಕ್ಕಳಿಗೆ ಸೀಟನ್ನು ಹಂಚುತ್ತೀವಿ. ಇದು ನಮ್ಮ ಶಾಲೆಯಲ್ಲಿ ಪ್ರತಿನಿತ್ಯ ಪ್ರತಿ ವರ್ಷ ನಮ್ಮಲ್ಲಿ ನಡೆಯತಕ್ಕಂಥ ಘಟನೆ. ಈ 4-5 ವರ್ಷಗಳಿಂದಲೂ ಸಹ ಅತಿ ಹೆಚ್ಚು ಬೇಡಿಕೆ ಇದೆ. ಆದರೆ ಸರ್ಕಾರ ನಮಗೆ 60 ಸೀಟ್ಗಳನ್ನು ಮಾತ್ರ ನಿಗದಿಪಡಿಸಿರೋದ್ರಿಂದ 60 ಸೀಟಿಗೆ ಮಾತ್ರ ನಾವು ಅವಕಾಶನ ಕಲ್ಪಿಸ್ಕೊಡ್ಬೇಕಾಗತ್ತೆ. ಆದರೆ ನಮ್ಮಲ್ಲಿ ಸುಮಾರು 200 ಗಂಟ ಅಪ್ಲಿಕೇಶನ್ ಹೋಗ್ತವೆ ಪ್ರತಿ ವರ್ಷ. ಆದರೆ ಅದು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಲಾಟ್ರಿ ಮಾಡಿ ನಾವು ಅವರಿಗೆ ಸೀಟನ್ನು ಕೊಡ್ತಾ ಇದ್ದೀವಿ. ಇದು ನಮ್ಮ ಒಂದು ಕರ್ನಾಟಕ ಪಬ್ಲಿಕ್ ಸ್ಕೂಲ್ನ ಹಿರಿಮೆ ಅಂದರೆ ಅತಿಶಯೋಕ್ತಿ ಅಲ್ಲ.